ಬಟ್ಟೆಗಳನ್ನು ಒಣಗಾಕೋಣ ಅಂತಂದರೆ ಬಿಸಿಲೇ ಇಲ್ಲ. ಅಂದರೆ ಯಾವಾಗಲೂ ಮಳೆ ಬರ್ತಾನೆ ಇರೋದ್ರಿಂದ ಬಿಸಿಲಲ್ಲಿ ಬಟ್ಟೆ ಒಣಗಿಸೋಣ ಅಂತಂದರೆ ಆಗ್ತಾಯಿಲ್ಲ. ಹಾಗಾಗಿ ಅರ್ಜೆಂಟಾಗಿ ನಿಮಗೇನಾದರೂ ಅಕಸ್ಮಾತ್ ಮಕ್ಕಳ ಯೂನಿಫಾರ್ಮ್ ಆಗಿರ್ಬೋದು, ಯಾವುದಾದ್ರೂ ನಿಮಗೆ ಅರ್ಜೆಂಟಾಗಿ ಬಟ್ಟೆ ಬೇಕು ಅಂತಂದಾಗ ಒಣಗಿಸ್ಕೋಬೇಕು ಅಂತಂದರೆ ಇಲ್ಲೊಂದು ಬೆಸ್ಟ್ ವಿಧಾನನ ತೋರಿಸಿದ್ದೀನಿ. ಬಿಸಿಲು ಬೇಡ, ಏನು ಬೇಡ, ಈಸಿಯಾಗಿ ಒಣಗೋಗುತ್ತೆ. ಅದ್ರ ಜೊತೆಗೆ ಇನ್ನೂ ಕೆಲವೊಂದು ಟಿಪ್ಸನ್ನು ಶೇರ್ ಮಾಡಿದ್ದೀನಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮೊದಲನೇದಾಗಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಬ್ರೆಡನ್ನು ತೊಗೊಂಡು ಬಂದಿರ್ತೀವಿ ನೋಡಿ. ಅರ್ಧ ಖಾಲಿ ಆದಮೇಲೆ ಅದನ್ನು ಹಾಗೆ ಓಪನ್ ಆಗಿ ಇಟ್ಬಿಟ್ರೆ ಅದು ಒಣಗ್ದಂಗೆ ಆಗ್ಬಿಡತ್ತೆ, ಅಂದರೆ ತುಂಬ ಡ್ರೈ ಆದಂಗೆ ಆಗ್ಬಿಡತ್ತೆ, ತಿನ್ನೋಕ್ಕಾಗೋದಿಲ್ಲ, ವೇಸ್ಟ್ ಆಗಿಬಿಡತ್ತೆ. ಆ ರೀತಿ ಆಗಬಾರ್ದು ಅಂದರೆ ನೋಡಿ, ಹೀಗೆ ನಾನು ಇವಾಗ ತೋರಿಸಿರೋ ರೀತಿ ನೀವು ಕ್ಲೋಸ್ ಮಾಡಿ ಇಡೋದ್ರಿಂದ ಸಾಫ್ಟಾಗೇ ಇರುತ್ತೆ ಬ್ರೆಡ್ಡು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಕವರ್ನ ಸುತ್ತಬಿಟ್ಟು ಹಿಂಭಾಗಕ್ಕೆ ಫೋಲ್ಡ್ ಮಾಡಿದ್ರೆ ಮುಗೀತು, ತುಂಬ ನೀಟಾಗಿ ಇರುತ್ತೆ. ಡೈಲಿ ನಾವು ನಿಂಬೆಹಣ್ಣನ್ನು ಬಳಸ್ತೀವಿ ಅಥವಾ ನಿಂಬೆಹಣ್ಣಿನ ಸಿಪ್ಪೆಗಳನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳೋಂಥ ಅಭ್ಯಾಸ ಇದೆ ಅಂತಂದರೆ ಈ ರೀತಿ ಮಾಡಿ. ಕೊಳಾಯಿಗಳನ್ನು ಕ್ಲೀನ್ ಮಾಡಲಿಕ್ಕೆ ನಿಮಗೆ ಶ್ರಮ ಪಡಬೇಕಾಗಿಲ್ಲ. ಕೇವಲ ನೋಡಿ, ಇಲ್ಲಿ ನಾನು ನಿಂಬೆಹಣ್ಣಿನ ಸಿಪ್ಪೆ ಜೊತೆಗೆ ದಿನ ನಾವು ಪಾತ್ರೆ ತೊಳೆಯೋಕ್ಕೆ ಯೂಸ್ ಮಾಡೋಂಥ ಸೋಪನ್ನು ಈ ರೀತಿ ಅದ್ಕೊಂಡ್ಬಿಟ್ಟು ರಬ್ ಮಾಡ್ತಾಯಿದ್ದೀನಿ. ನೀವು ಸೋಪನ್ನೇ ಬಳಸಬೇಕಂತ ಇಲ್ಲ, ನೀವು ವಿಮ್ ಲಿಕ್ವಿಡ್ ಬಳಸಿದ್ರೆ ವಿಮ್ ಲಿಕ್ವಿಡ್, ನೀವು ಏನನ್ನು ಬಳಸ್ತೀರಾ ನೋಡಿ, ಅದನ್ನು ಸ್ವಲ್ಪ ಆ ಒಂದು ನಿಂಬೆಹಣ್ಣಿನ ಸಿಪ್ಪೆ ಮೇಲೆ ಅಪ್ಲೈ ಮಾಡ್ಕೊಳ್ಳಿ. ಅದಾದಮೇಲೆ ಈ ರೀತಿ ಇಟ್ಕೊಂಡು ರಬ್ ಮಾಡಿ. ನಿಮಗೆ ಆ ಸಿಪ್ಪೆ ಇಟ್ಕೊಳ್ಳೋಕೆ ಕಷ್ಟ ಆಗ್ತಿದೆ ಅಂತಂದರೆ ಒಂದು ಸ್ಕ್ರಬ್ಬರ್ ಮೇಲೆ ಆ ನಿಂಬೆಹಣ್ಣಿನ ಸಿಪ್ಪೆನ ತೊಗೊಳ್ಳಿ, ಅದ್ರ ಜೊತೆಗೆ ಇಟ್ಕೊಂಡು ರಬ್ ಮಾಡೋದ್ರಿಂದ ಈಸಿಯಾಗಿ ರಬ್ ಮಾಡ್ಬೋದು ನಾವು. ನೋಡ್ತಾ ಇದ್ದೀರಲ್ಲ, ಈ ರೀತಿ ಸ್ಕ್ರಬ್ಬರ್ ಮೇಲೆ ಇಟ್ಕೊಂಡು ಈ ರೀತಿ ರಬ್ ಮಾಡಿದ್ರೆ ಈಸಿಯಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ಡೈಲಿ ನೀವು ನಿಂಬೆಹಣ್ಣಿನ ಸಿಪ್ಪೆ ಬಳಸ್ತೀರಾ ಅಂತಂದರೆ ಈ ಮೆಥಡನ್ನು ನೀವು ಟ್ರೈ ಮಾಡ್ಬೋದು. ಈ ರೀತಿ ರಬ್ ಮಾಡಿಬಿಟ್ಟು ತೊಳೆದ್ಬಿಡಿ, ಚೆನ್ನಾಗಿ ನೀಟಾಗಿ ತೊಳೆದ್ಬಿಟ್ಟು ತೇವ ಇಲ್ಲದೆ ಇರೋ ರೀತಿ ಒಣಗಿರೋ ಬಟ್ಟೆ ತೊಗೊಂಡು ಒರೆಸ್ಬೇಕಾಗತ್ತೆ. ಕೊಳಾಯಿಗಳನ್ನು ಆ ರೀತಿ ಒರೆಸಿ ಇಡೋದ್ರಿಂದ ನೀರಿನ ಕಲೆಗಳ ರೀತಿ ಬೀಳೋದಿಲ್ಲ, ಯಾವಾಗಲೂ ತೊಳೆದ ಹಾಗೆ ನೀಟಾಗಿ ಶೈನಿಂಗಾಗಿ ಇರ್ತವೆ. ಇಲ್ಲ ಅಂತಂದರೆ ನೀರಿನ ಕಲೆಗಳ ರೀತಿ ಇದ್ದರೆ ಏನಾಗುತ್ತಂದರೆ ತೊಳ್ದಂಗೆ ಅನಿಸೋದೇ ಇಲ್ಲ, ಒಂಥರ ಏನೋ ಗಲೀಜಾದಂಗೆ ಅನ್ನಿಸ್ತಾ ಇರುತ್ತೆ. ನೋಡಿ, ಈ ರೀತಿ ಒಣಗಿರೋ ಬಟ್ಟೆಯಲ್ಲಿ ಒರೆಸ್ಬಿಡಿ. ಮುಂಚೆನೇ ಹೇಳ್ದಂಗೆ ಅರ್ಜೆಂಟಾಗಿ ನಿಮಗೆ ಬಟ್ಟೆ ಒಣಗಿಸ್ಕೋಬೇಕಾಗಿರುತ್ತೆ. ನಿಮ್ಮ ಹತ್ರ ಅಕಸ್ಮಾತ್ ವಾಷಿಂಗ್ ಮಿಷಿನ್ ಇರೋ ಅಂಥವ್ರಾದರೆ ಡ್ರೈಯರಲ್ಲಿ ಹಾಕಿ ಸ್ವಲ್ಪ ಡ್ರೈ ಮಾಡ್ಬೋದು. ಅದೇ ರೀತಿಯೇ ವಾಷಿಂಗ್ ಮಿಷಿನ್ ಇಲ್ಲದೆ ಹೋದರೂ ಸಹ ಹೇಗೆ ಡ್ರೈ ಮಾಡ್ಬೋದು ಅಂತ ಅದನ್ನು ಕುಕ್ಕರಲ್ಲಿ ಇಟ್ಬಿಟ್ಟು ನಾವು ಡ್ರೈ ಮಾಡ್ಬೋದು. ಅದು ಹೇಗೆ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಇಲ್ಲಿ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಒದ್ದೆ ಆಗಿರುವಂಥ ಯಾವುದಾದ್ರೂ ಬಟ್ಟೆ ನಿಮಗೆ ಬೇಕು ಅರ್ಜೆಂಟ್ ಅಂದಾಗ ನೋಡಿ, ಈ ರೀತಿ ಕುಕ್ಕರಲ್ಲಿ ಹಾಕಿ ಕ್ಲೋಸ್ ಮಾಡಿಬಿಟ್ಟು 5 ನಿಮಿಷ ಕರೆಕ್ಟಾಗಿ ನೋಡ್ಕೊಳ್ಳಿ, 5 ನಿಮಿಷ ಹೈ ಫ್ಲೇಮಲ್ಲಿ ಇಡಬೇಕಾಗತ್ತೆ. ಒದ್ದೆ ಆಗಿರುವಂಥ ಆ ಬಟ್ಟೆನ ಚೆನ್ನಾಗಿ ಕೈಯಲ್ಲಿ ನೀರನ್ನು ಹಿಂಡಿಬಿಟ್ಟು ಅದಾದಮೇಲೆ ಇಡಿ. ಅದಾದಮೇಲೆ 5 ನಿಮಿಷ ಹೈ ಫ್ಲೇಮಲ್ಲಿ ಇಟ್ಟ ಮೇಲೆ 2 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೋಬೇಕಾಗತ್ತೆ. ಕೇವಲ ಒಂದು 7 ನಿಮಿಷದಲ್ಲಿ ಒಣಗಿಸ್ಕೋಬೋದು. ಈ ರೀತಿ 7 ನಿಮಿಷ ಆದಮೇಲೆ ಅದನ್ನು ಕುಕ್ಕರಲ್ಲೇ ಹಾಗೆ ಬಿಟ್ಬಿಡಿ. ನೀವೇನಾದರೂ ಇಮ್ಮಿಡಿಯೇಟಾಗಿ 7 ನಿಮಿಷ ಆಗಿದ ತಕ್ಷಣ ಹೊರಗಡೆ ತೆಗೆದ್ರಿ ಅಂದರೆ ಸ್ವಲ್ಪ ನಿಮಗೆ ಒದ್ದೆ ಒದ್ದೆ ಥರ ಅನ್ನಿಸ್ಬೋದು, ಬಟ್ ಡ್ರೈ ಆಗಿರುತ್ತೆ ಕಂಪ್ಲೀಟಾಗಿ. ಬಟ್ ನಿಮಗೆ ಸ್ವಲ್ಪ ಒದ್ದೆ ಅನ್ನಿಸ್ಬೋದು. ಇವಾಗ ತೋರಿಸ್ತೀನಿ. ಇಮಿಡಿಯೇಟ್ 7 ನಿಮಿಷಕ್ಕೆ ಹೊರಗಡೆ ತೆಗೆದ್ರೆ ನೋಡಿ, 7 ನಿಮಿಷ ಆದಮೇಲೆ ಓಪನ್ ಮಾಡಿ ನೋಡಿದ್ರೆ ಡ್ರೈ ಆಗಿರುತ್ತೆ. ಬಟ್ ಇವಾಗಲೇ ನೀವು ಈ ರೀತಿ ಬಟ್ಟೆನ 7 ನಿಮಿಷ ಆಗಿದ ತಕ್ಷಣವೇ ತೆಗಿಬೇಡಿ. 5 ನಿಮಿಷ ಹೈ ಫ್ಲೇಮು, 2 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಟು ಸ್ವಲ್ಪ ಬಿಸಿ ಮಾಡಿದ ಮೇಲೆ ಇಮಿಡಿಯೇಟಾಗಿ ಹೊರಗಡೆ ತೆಗಿಬೇಡಿ. ನೋಡಿ, ಇದು ಏನು ಬಿಸಿ ಎಲ್ಲ ಇದೆ ಅದೆಲ್ಲ ಕಂಪ್ಲೀಟಾಗಿ ತಣ್ಣಗಾಗಬೇಕು. ಆ ಬಿಸಿ ಅಂಶ ಏನಿದೆ ಅದೆಲ್ಲ ತಣ್ಣಗಾಗಬೇಕು. ಅದಾದ ಮೇಲೆ ನೀವು ಹೊರಗಡೆ ತೆಗೆದು ನೋಡಿ, ನೋಡಿ ಡ್ರೈ ಆಗಿರುತ್ತೆ. ನೋಡಿ, ಇದು ಸ್ವಲ್ಪ ದಪ್ಪನೇ ಇದೆ ಬಟ್ಟೆ. ಈ ಒಂದು ತುಂಬ ದಪ್ಪ ಇರೋ ಕಡೆ ಸ್ವಲ್ಪ ತೇವಾಂಶ ಇದೆ. ಬಟ್ ಕಂಪ್ಲೀಟಾಗಿ ನೀವು ಒಂದು ವಾಷಿಂಗ್ ಮಿಷಿನಲ್ಲಿ ಹಾಕಿ ಡ್ರೈ ಮಾಡಿದಾಗ ಹೇಗೆ ಡ್ರೈ ಆಗುತ್ತೆ ನೋಡಿ, ಅದೇ ರೀತಿ ಆಗುತ್ತೆ. ಅದರಲ್ಲೂ ತೆಳುವಾಗಿರುವಂಥ ಬಟ್ಟೆ ಏನಾದರೂ ನೀವು ಬೇಕು ಅಂತ ಈ ರೀತಿ ಮಾಡಿದ್ರೆ ಖಂಡಿತ ನೋಡಿ ಈ ರೀತಿ ಒಣಗಿಸ್ಕೋಬೋದು. ಕೆಲವೊಂದು ಕಡೆ ಸ್ವಲ್ಪ ದಪ್ಪ ಇರುತ್ತಲ್ಲ, ಅಂಥ ಕಡೆ ನೋಡಿ, ಇಂಥ ಕಾಲರ್ ಕಡೆ ಇರ್ಬೋದು, ಸ್ವಲ್ಪ ಈ ರೀತಿ ದಪ್ಪ ಇರೋಂಥ ಭಾಗದಲ್ಲಿ ಸ್ವಲ್ಪ ತೇವಾಂಶ ಇರುತ್ತೆ. ಒಂದು ಸರ್ತಿ ಐರನ್ ಬಾಕ್ಸಲ್ಲಿ ಐರನ್ ಮಾಡಿದ್ರೆ ಅದು ಸಹ ಡ್ರೈ ಆಗಿಬಿಡುತ್ತೆ. ಆದರೆ ನಾನು ಹೇಳಿರೋ ಅಂಥ ಒಂದು ಇದರಲ್ಲೇ ಮಾಡಬೇಕಾಗತ್ತೆ. 5 ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೋಬೇಕು, 2 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಟು ಗ್ಯಾಸನ್ನು ಆಫ್ ಮಾಡಿ ಸ್ವಲ್ಪ ಬಿಸಿ ಎಲ್ಲ ಕಂಪ್ಲೀಟಾಗಿ ಆ ಬಟ್ಟೆಯಿಂದ ಬಿಸಿ ಎಲ್ಲ ಆ ಕುಕ್ಕರು ಸಹ ತಣ್ಣಗಾಗುತ್ತಲ್ಲ, ಅಲ್ಲಿವರೆಗೂ ಆ ಬಟ್ಟೆ ಅದರಲ್ಲೇ ಬಿಡಿ, ಕುಕ್ಕರಲ್ಲೇ ಬಿಟ್ಟು ಕ್ಲೋಸ್ ಮಾಡಿ ಹಾಗೇ ಇಡಿ. ಅದಾದಮೇಲೆ ನೀವು ಹೊರಗಡೆ ತೆಗೆದ್ರೆ ನೋಡಿ ಈ ರೀತಿ ಬಟ್ಟೆನ ಒಣಗಿಸ್ಕೋಬೋದು. ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡಿ. ಆದರೆ ತುಂಬ ಸಮಯ ನೀವು 5 ನಿಮಿಷ ಹೇಳಿದ್ದೀನಿ ಅಂತ 10 ನಿಮಿಷ ಆ ಥರ ಎಲ್ಲ ಇಟ್ಟರೆ ಬಟ್ಟೆ ಸುಟ್ಟು ಹೋಗೋ ಚಾನ್ಸಸ್ ಇರುತ್ತೆ.